ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಪ್ರಿಯ ಬಂಧುಗಳೇ, ಇವತ್ತಿನ Punyabhumi Sringeri ಕಾರ್ಯಕ್ರಮದ ಸಂಚಿಕೆಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಆದಿಶಂಕರ ಭಗವತ್ಪಾದಾಚಾರ್ಯರ ದಿವ್ಯವಾದ ಭವ್ಯವಾದ ಚರಿತ್ರೆಯನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡ್ತಾ ಆನಂದವನ್ನು ಅನುಭವಿಸ್ತಾ ಇದ್ದೀವಿ. ಇದರಲ್ಲಿ ಯಾವ ಘಟ್ಟಕ್ಕೆ ಬಂದು ಸೇರಿದ್ದೀವಿ ಅಂದರೆ, ಇನ್ನೇನು ಇವತ್ತು ಎರಡನೇ ಸರ್ಗ ಪರಿಸಮಾಪ್ತಿಯಾಗಲಿದೆ. ಎಲ್ಲಿವರೆಗೂ ಚರಿತ್ರೆ ನಡೆದು ಬಂತು ಅಂತ ನೋಡಿದರೆ, ಬಾಲಶಂಕರ ವರ್ಧಮಾನಕ್ಕೆ ಬರ್ತಾ ಇರುವಂತಹ ಸಂದರ್ಭ. ದೇಹದ ಗಾತ್ರ, ದೇಹದಲ್ಲಿ ಬೇರೆ ಬೇರೆ ವಿಚಿತ್ರವಾದ ಬೆಳವಣಿಗೆಗಳು, ಇವೆಲ್ಲವೂ ಕೂಡ ಅದ್ಭುತವಾದಂತಹ ಸ್ವಲ್ಪ ಅತಿಶಯೋಕ್ತಿ ಅಲಂಕಾರ ಅಂತ ನಮಗೆ ಅನ್ನಿಸಿದ್ರೂ ಆದಿಶಂಕರರ ವಿಷಯದಲ್ಲಿ ಅದು ಸ್ವಭಾವೋಕ್ತಿಯೇ ಆಗಿರುವಂತಹ ರೀತಿಯಲ್ಲಿ ಆದಿಶಂಕರರನ್ನು ನಾವು ಎಷ್ಟೇ ಯಾವುದೇ ಮಟ್ಟದಲ್ಲಿ ಹೊಗಳಿದರೂ ಕೂಡ ಅದು ಅತಿಶಯೋಕ್ತಿ ಅಂತಲೇ ಆಗೋದಿಲ್ಲ. ಯಾಕೆ ಅಂದರೆ ಅವರ ಚರಿತ್ರೆಯನ್ನು ನಾವು ಕೇವಲ ಮಾತುಗಳಿಂದ ಪದಗಳಿಂದ ವರ್ಣನೆ ಮಾಡಲು ಸಾಧ್ಯವಿಲ್ಲ. ಇದು ತೀರ್ಮಾನದ ಮಾತು. ಪರಮಾತ್ಮ ಪರಮೇಶ್ವರ ಆದಿಶಂಕರನಾಗಿ ಜನಿಸಿದಂತಹ ಒಂದು ಸಂದರ್ಭ. ಆತ ಏನು ಮಾಡಿದ್ದಾನೆ ಅಂತ ಹೇಳಿದರೆ, ಆ ಬಾಲಶಂಕರ ಮಂಚದ ಮೇಲೆ ಮಲಗಿದ್ದಾಗ ತುಂಬ ಸಂತೋಷವಾಗಿ ಹಿರಿ ಹಿರಿ ಹಿಗ್ಗುತ್ತಾ ವಿಚಿತ್ರವಾದಂತಹ ಆಯಾಯ ವಯಸ್ಸಿಗೆ ಬೇಕಾಗಿರುವಂಥ ಅನೇಕ ವಿಧವಾದ ಪ್ರಬುದ್ಧತೆಗಳನ್ನು ಹೊಂದ್ತಾ ಹೋದ್ರಂತೆ. ಮಂಚದ ಮೇಲೆ ಮಲಗಿದ್ದಂತಹ ಹುಡುಗನನ್ನು ನೋಡಿದರೆ ಸಜ್ಜನರು ಕೂಡಲೇ ತಮ್ಮ ಹೃದಯ ಅರಳುತ್ತಾ ಇತ್ತಂತೆ, ಪ್ರಸನ್ನವಾಗ್ತಾ ಇತ್ತಂತೆ. ಅದೇ ರೀತಿ ಏನಾಯ್ತಂತೆ, ಮಕ್ಕಳು ಕಾಲನ್ನು ಹಿಂಗೆ ಹೊಡೀತಾರೆ. ಹಂಗೆ ಹೊಡೆದ ಕೂಡಲೇ ಏನಾಯ್ತಂತೆ ಗೊತ್ತಾ? ಹೊಡೆದ ಕೂಡಲೇ ಪ್ರತಿವಾದಿಗಳ ಮನೋರಥಗಳು ಆ ಕಾಲಿನ ಪೆಟ್ಟಿನ ಪ್ರಭಾವದಿಂದ ನುಚ್ಚು ನೂರಾದವು. ಎಂಥ ಅದ್ಭುತವಾದ ವರ್ಣನೆ ಅಲ್ವಾ? ಕಾಲನ್ನು ಹಿಂಗೆ ತೆಗೆದು ಹಿಂಗೆ ಹೊಡೆದಂತೆ ಬಾಲಶಂಕರ ಮಂಚದ ಮೇಲೆ ಆ ಹೊಡೆತದ ರಭಸಕ್ಕೆ ಆ ಪ್ರತಿವಾದಿಗಳ ಹೃದಯದಲ್ಲಿದ್ದ ಆಸೆಗಳೆಲ್ಲವೂ ನುಚ್ಚು ನೂರಾದವು. ಇನ್ನು ಕೇವಲ ಎರಡು ಮೂರು ಮಾತುಗಳನ್ನು ಆಡಿದ್ದೋ ಇಲ್ವೋ ಅನ್ನೋ ರೀತಿಯಲ್ಲೇ ಆಡಿರುವಂತಹದ್ದು. ಕೂಡಲೇ ಏನಾಯ್ತಂತೆ ಅಂತ ಹೇಳಿದರೆ ಎಲ್ಲ ದ್ವೈತಿ ಪ್ರವೀರ ದಧುರೇವ ಮೌನಂ, ಎಲ್ಲ ಪರ ಮತವನ್ನು ಅವಲಂಬಿಸುವಂತಹ ವ್ಯಕ್ತಿಗಳು ಮೌನವನ್ನು ವಹಿಸಿಬಿಟ್ರು. ಇನ್ನು ಅವರು ಸಂತೋಷದಿಂದ ಹಿಗ್ತಾ ನಡೆಯೋದು ಕಲ್ತಂಥ ಸಂದರ್ಭದಲ್ಲಿ ವಾದಿಗಳು ದಿಕ್ಕಾಪಾಲಾಗಿ ದಶದಿಕ್ಕುಗಳಿಗೆ ಓಡಿ ಹೋದರು ಅನ್ನುವಂಥದ್ದನ್ನು ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಅದೇ ರೀತಿ ಈ ಮಾತು ಒಂದಿದ ಕೂಡಲೇ ಕೋಗಿಲೆಯನ್ನು ನಾವು ಆ ಮಾಧುರ್ಯದ ಧ್ವನಿ ಅದಕ್ಕೆ ನಾವು ಆ ಮಾತಿಗೆ ಹೋಲಿಸ್ತೀವಿ. ಹೇಗಿದೆ ಮಾತು ಅಂದರೆ ಕೋಗಿಲೆಯು ಪಂಚಮಸ್ವರದಲ್ಲಿ ನಾದ ಮಾಡಿದಂಥ ರೀತಿಯಲ್ಲಿ ಇದೆ. ಅಂದರೆ ಆ ಮಾತು ಕೋಗಿಲೆಯದು ಸುಪ್ರಸಿದ್ಧವಾದದ್ದು. ಹಾಗೆ ನಡಿಗೆ ಅಂತ ಬಂದಾಗ, ಪಾದದಲ್ಲಿ ನಡ್ಕೊಂಡು ಹೋಗೋದು ಅಂತ ಬಂದಾಗ ಹಂಸಕ್ಕೆ ನಾವು ಹೋಲಿಸ್ತೀವಿ. ಹಂಸದ ನಡಿಗೆಯ ಥರ ನಡಿಗೆ ಯಾರಿಗೂ ಇರಲ್ಲ ಅಂತ. ಇದೆರಡನ್ನೂ ಇಟ್ಕೊಂಡು ಚಮತ್ಕಾರವಾದ ರೀತಿಯಲ್ಲಿ ಆ ಶ್ಲೋಕದಲ್ಲಿ ಹೇಳ್ತಾರೆ. ಆದಿಶಂಕರರು ತಮ್ಮ ಮಾತನ್ನು ಹೇಳಿದ ಕೂಡಲೇ ಕೋಗಿಗಳು ಕೋಗಿಲೆಗಳು ಮೌನವನ್ನು ವಹಿಸಿಕೊಂಡ್ಬಿಡ್ತು. ಇನ್ನು ಇವರು ನಡೆಯುವಂತಹ ಶೈಲಿಯನ್ನು ನೋಡಿದರೆ ಹಂಸಗಳು ತಮ್ಮ ನಡಿಗೆಯನ್ನೇ ನಿಲ್ಲಿಸಿದವು ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಇನ್ನು ಮುಂದಿನ ಶ್ಲೋಕಕ್ಕೆ ಹೋಗೋಣ. ನವವಿದ್ರುಮ ಪಲ್ಲವಾಸ್ತೃತಾಂ ಇವ ಕಾಶ್ಮೀರ ಪರಾಗ ಪಾಟಲಾಂ ರಚಯನ್ನಚಲಾಂ ಪದತ್ವಿಷಾ ಸಚಚಾರೆಂದು ನಿಭಶನೈಃ ಶನೈಃ.
ನವವಿದ್ರುಮ ಪಲ್ಲವಾಸ್ತೃತಾಂ ಇವ ಕಾಶ್ಮೀರ ಪರಾಗ ಪಾಟಲಾಂ. ಆ ಚಿಕ್ಕ ಬಾಲಕ ಹೆಂಗಿದಾನೆ? ಆಹ್ಲಾದಕತೆಯನ್ನು ನಮ್ಮೆಲ್ಲರಿಗೂ ಉಣಬಡಿಸುವಂತಹ ಚಂದ್ರನಂತೆ ಇದ್ದಾನಂತೆ. ಚಂದ್ರನ ಆಹ್ಲಾದಕತೆಯಂತೆ ಆ ಚಿಕ್ಕ ಬಾಲಕ ಮೆಲ್ಲ ಮೆಲ್ಲಗೆ ನಡೆಯುವಂಥ ಸಂದರ್ಭದಲ್ಲಿ ಹವಳದ ಬಳ್ಳಿ ಹೊಸ ಚಿಗುರುಗಳನ್ನು ನೆಲದ ಮೇಲೆ ಹಾಸಿರುವಂಥ ರೀತಿಯಲ್ಲಿ ಕೇಸರ ಅನ್ನುವಂತಹ ಬಣ್ಣ ವಿಶೇಷ ಏನಿದೆಯೋ ಅದು ಧೂಳಿನ ಧೂಳನ್ನು, ಆ ಕೇಸರದ ಧೂಳನ್ನು ಚೆಲ್ಲಿದೆಯೇನೋ ಅನ್ನುವಂತೆ ತಿಳಿಯಾದ ಕೆಂಪು ಬಣ್ಣದಿಂದ ಆ ಪ್ರದೇಶ ಕಾಣಿಸ್ತಾ ಇತ್ತು. ಏನಿದರ ಅರ್ಥ ಅಂತ ಹೇಳಿದರೆ, ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಹೇಳಿದರೆ, ಆದಿಶಂಕರರ ನಡಿಗೆ. ಆ ಚಿಕ್ಕ ಬಾಲಕನಾದ ಬಾಲಶಂಕರನ ಕಾಲುಗಳು ಅತ್ಯಂತ ಕೋಮಲವಾದ ಪಾದಗಳು ಕೆಂಪಗಿದೆಯಂತೆ. ಯಾಕೆ ಅಂತ ಹೇಳಿದರೆ, ಅಲ್ಲಿ ಆದಿಶಂಕರರ ಆ ಚರಣಗಳ ವೈಭವ ಅದು ಯಾಕೆ ಕೆಂಪಿದೆಯಂತೆ ಗೊತ್ತಾ? ಆ ಕೆಂಪು ಹವಳ ಕೇಸರ ಇತ್ಯಾದಿ ಕೆಂಪುಗಳಿಗೇನೇ ಉದಾಹರಣೆಯಾಗಿರುವಂತಹ ವಸ್ತುಗಳನ್ನು ಗೆದ್ದಷ್ಟು ಅದನ್ನು ಆ ರಕ್ತವರ್ಣವನ್ನು ಅತ್ಯಂತವಾದ ರೀತಿಯಲ್ಲಿ ಕದ್ದುವ ಕದ್ದೊಯ್ಯುವಂತಹ ರೀತಿಯಲ್ಲಿ ಕಾಲುಗಳು ಕೆಂಪಾಗಿದ್ದವಂತೆ. ಆದಿಶಂಕರರ ಪಾದಗಳ ವೈಭವ ಹೇಗಿದೆ ಅಂತ ಕೇಳಿದರೆ, ಅವರು ನಡ್ಕೊಂಡು ಹೋಗ್ತಾ ಇದ್ದರೆ ಆ ಜಾಗ ಅತ್ಯಂತವಾದ ತಿಳಿಯಾದ ಕೆಂಪಿನಿಂದ ಕೂಡಿತ್ತು. ಇಲ್ಲಿ ಇದರ್ಥ. ರಚಯನ್ ಅಚಲಾಂ ಪತತ್ವಿಷಾ ಸಚಚಾರೆಂದು ನಿಭ ಶನೈ ಶನೈ. ನಿಧಾನಕ್ಕೆ ಮೆಲ್ಲ ಮೆಲ್ಲಿಗೆ ಮೆಲ್ಲ ಮೆಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ರೆ ಕಾಶ್ಮೀರ ಪರಾಗಗಳನ್ನು ಚೆಲ್ಲಿದ ರೀತಿಯಲ್ಲಿ ಅಥವಾ ಆ ಹವಳಗಳ ಹೊಸ ಚಿಗುರುಗಳನ್ನೇ ಅಲ್ಲಿ ಹಾಸಿರುವ ರೀತಿಯಲ್ಲಿ ತಮ್ಮ ಪಾದದ ಧೂಳಿನಿಂದ ಎಲ್ಲ ಕಡೆ ಆ ತಿಳಿ ಕೆಂಪಾದಂತಹ ಬಣ್ಣವನ್ನು ಆ ಪ್ರದೇಶವು ಹೊಂದಿತ್ತು ಇವರ ನಡಿಗೆಯಿಂದಾಗಿ.
ಇಲ್ಲಿ ಇದು ನಮಗೆ ಮೇಲ್ನೋಟಕ್ಕೆ ನೋಡುವಂತಹ ಅರ್ಥ. ಆದರೆ ನೋಡಿ, ಆದಿಶಂಕರರು ಎಲ್ಲೆಲ್ಲ ನಡ ನಡೀತಾರಲ್ಲ, ಅಲ್ಲೆಲ್ಲರೂ ಅವರ ನಡಿಗೆಯನ್ನು ನೋಡಿಯೇ ಅವರ ಮೇಲೆ ಅನುರಕ್ತರಾಗ್ತಾ ಇದ್ದರು. ಅದಕ್ಕೆ ಇಲ್ಲಿ ಈ ರೀತಿಯಾದ ಒಂದು ವೈಭವವನ್ನು ಪ್ರದರ್ಶಿಸ್ತಾ ಇದ್ದಾರೆ. ಅವ್ರು ನಡೆದಂಥ ದಾರಿಯಲ್ಲೇ ಎಲ್ಲಪ್ಪ ಅವ್ರ ಕಾಲಲ್ಲಿರುವಂಥ ಕೆಂಪಲ್ಲಿ ಮೆತ್ಕೊಂಡು ಬಿಡುತ್ತೋ ಅನ್ನುವ ರೀತಿಯಲ್ಲಿ ಕೆಂಪಾದ ಪಾದಗಳು. ಅಂದರೆ ಇವರು ಹೋದ ಜಾಗದಲ್ಲೆಲ್ಲ ಆ ಅನುರಕ್ತ, ರಕ್ತ ಅಂದರೆ ಕೆಂಪು ಬಣ್ಣ, ಇನ್ನೊಂದು ಅವರ ಮೇಲೆ ಅತ್ಯಂತವಾದ ರಾಗ. ಆದಿಶಂಕರರನ್ನು ಪ್ರೀತಿಸುವಂತಹ, ಅತ್ಯಂತವಾಗಿ ಗೌರವಿಸುವಂತಹವರೇ ಆ ಹಾದಿಯಲ್ಲಿ ಇರ್ತಿದ್ರು. ಯಾಕೆ ಅಂದರೆ ಅವರ ನಡಿಗೆಯ ಪ್ರಭಾವವು ಹಾಗಿರ್ತಿತ್ತು ಅನ್ನುವಂತಹ ಮಾತನ್ನು ನಾವು ಇಲ್ಲಿ ತಿಳ್ಕೊಳ್ಬಹುದು. ಇನ್ನು ದಿವ್ಯವಾದಂತಹ ಮಹಾತ್ಮರು ಜನನ ಮಾಡುವಂತಹ ಸಂದರ್ಭದಲ್ಲಿಯೂ ಅವರ ಶರೀರದಲ್ಲಿ ಅನೇಕ ದೈವೀ ಚಿಹ್ನೆಗಳು ನಮಗೆ ಅವರು ಅದ್ಭುತರಾದ ಮಾನವರು, ಕೇವಲ ನಮ್ಮ ತರಹ ಸರಳ ಮನುಷ್ಯರಲ್ಲ ಅಂತ ತೋರಿಸ್ಕೊಡುತ್ತೆ. ನಮ್ಮ ಮಹಾಸನ್ನಿಧಾನಗಳವರ ಪೂರ್ವಾಶ್ರಮದ ತಾಯಿಯವರು ಮಹಾಮಾತೃಶ್ರೀ ಅನಂತಲಕ್ಷ್ಮಮ್ಮನವರು ನನ್ನ ಮೇಲೆ ತುಂಬ ಅಂತಃಕರಣ ಮಾಡೋರು. ಅವರು ಒಮ್ಮೆ ಹೇಳಿದರು ನನಗೆ, ನಮ್ಮ ಸ್ವಾಮಿಗಳು ಯಾವಾಗ ನನ್ನ ಹೊಟ್ಟೆಯಿಂದ ಅವತರಿಸಿದ್ರೋ ಅವತ್ತು ಅವರ ಶರೀರದ ಕಾಂತಿ ಹೆಂಗಿತ್ತು ಅಂದರೆ ನಾವು ಅದನ್ನು ಹೇಳಲು ಅಸಾಧ್ಯವಾದದ್ದು, ಅನಿರ್ವಚನೀಯವಾದದ್ದು. ಅವರ ಹಣೆಯ ಮೇಲೆ ನನಗೆ ಊರ್ಧ್ವ ರೀತಿಯಲ್ಲಿ, ಊರ್ಧ್ವಪುಂಡ್ರ ರೀತಿಯಲ್ಲಿ, ಅಂದರೆ ಶ್ರೀರಾಮ, ಆಂಜನೇಯ ಇವರೆಲ್ಲರೂ ಕೂಡ ಯಾವ ರೀತಿ ತಿಲಕವನ್ನು ಧಾರಣೆ ಮಾಡ್ತಾರೋ ಹಾಗೆ ಸಹಜವಾಗಿಯೇ ಒಂದು ತಿಲಕದ ರೀತಿಯಲ್ಲಿ ಅವರಿಗೆ ಒಂದು ಗುರುತಿದ್ದಿದ್ದನ್ನು ನಾನು ನೋಡಿದ್ದೆ, ಅದನ್ನು ಆನಂದಪಟ್ಟಿದ್ದೆ ನೋಡಿ ಅಂತ ಒಂದು ಮಾತು ಹೇಳಿದರು. ನಿಮ್ಮೆಲ್ಲರಿಗೂ ತಿಳಿದಿರಲಿ, ಅವರು ಯಾವ ಜಾಗದಲ್ಲಿ ಜನಿಸಿದರೋ ನಮ್ಮ ಮಹಾಸನ್ನಿಧಾನಗಳವರಾದ ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಆ ಪ್ರದೇಶದಲ್ಲಿ ಅವರ ಜನನವಾಗುವ ಸ್ವಲ್ಪವೇ ದಿನಗಳ ಮುಂದೆ ಅವರ ತಾಯಿಯವರ ಕನಸಿನಲ್ಲಿ ಆಂಜನೇಯ ಸ್ವಾಮಿ ಬಂದು ಮೂರು ಮಾವಿನ ಹಣ್ಣನ್ನು ಕೊಟ್ಟು ಅನುಗ್ರಹಿಸಿದಂತಹ ಒಂದು ಕನಸಿನ ಬಗ್ಗೆ ನಾವೆಲ್ಲರೂ ತಿಳ್ಕೊಂಡಿದ್ವಿ. ಸ್ವಲ್ಪ ದಿವಸದ ಕೆಳಗೆ ಸಂಚಿಕೆಯಲ್ಲಿಯೂ ನಾನು ಹೇಳಿದ್ದೆ.
ಅನೇಕ ಪುಸ್ತಕಗಳಲ್ಲಿಯೂ ನೀವು ಅದನ್ನು ನೋಡ್ತೀರಿ. ಅದಕ್ಕೆ ಸಾಕ್ಷಿ ಎಂಬಂತೆ ಆ ಜಾಗದಲ್ಲಿ ನಾವು ಒಂದು ಒಳ್ಳೆಯ ದೇವಾಲಯವನ್ನು ನಿರ್ಮಾಣ ಮಾಡಿ ಶಾಖಾಮಠವನ್ನು ಮಾಡಬೇಕು ಅಂತ ಸನ್ನಿಧಾನಗಳವರು ತೀರ್ಮಾನ ಮಾಡಿದಾಗ ಅಲ್ಲಿ ಆ ನಿರ್ಮಾಣವನ್ನು ಮಾಡುವುದಕ್ಕೆ ಭೂಮಿಯ ಖನನವನ್ನು ಮಾಡಿದಾಗ ಅಲ್ಲಿ ಇದರ ಪುರಾವೆಯಾಗಿ ಆಂಜನೇಯನ ಮೂರ್ತಿಯೇ ಸಿಕ್ಕಿತ್ತು ಅಲ್ವೇ? ಅಂದರೆ ದಿವ್ಯವಾದಂಥ ಶರೀರವನ್ನು ಹೊಂದಿದಂತಹವರಿಗೆ ಪ್ರಾಕೃತಿಕವಾದಂತಹ ಶರೀರವಿದ್ದರೂ ಅದರಲ್ಲಿ ದೇ ದೈವಸೂಚ್ಯವಾದಂತಹ ಕೆಲವೊಂದು ಚಿಹ್ನೆಗಳಿರುತ್ತೆ. ಆದಿಶಂಕರರಿಗೆ ಹಾಗಿತ್ತು. ಮೂರ್ಧನಿ ಹಿಮಕರ ಚಿಹ್ನಂ ನಿಟಿಲೇ ನಯನಾಂಕಮಂಸಯೋ ಶೂಲಂ ವಪುಷಿ ಸ್ಫಟಿಕ ಸವರ್ಣಂ ಪ್ರಾಜ್ಞಾಸ್ಥಂ ಮೇ ನಿರೇ ಶಂಭುಂ. ಮೂರ್ಧನಿ ಹಿಮಕರ ಚಿಹ್ನಂ, ತಮ್ಮ ಶಿರಸ್ಸಿನ ಮೇಲೆ ಹಿಮಕರ ಅಂದರೆ ಚಂದ್ರ, ಚಂದ್ರನ ರೇಖೆ ಇರುವಂಥ ರೀತಿಯಲ್ಲಿ ಒಂದು ಗುರುತು ಇತ್ತಂತೆ. ಮೂರ್ಧನಿ ಹಿಮಕರ ಚಿಹ್ನಂ ಯಾರಿಗಿರುತ್ತದು? ಶಶಾಂಕ ಚಿಹ್ನ ಅಂತ ಪರಮೇಶ್ವರನೇ ಕರೀತಾರೆ. ಆದಿಶಂಕರರೂ ಅವರೇ. ಆದ್ದರಿಂದ ಅವರ ಶಿರಸ್ಸಿನ ಮೇಲೆ ಚಂದ್ರನ ಒಂದು ರೇಖೆಯ ಒಂದು ಆಕಾರದಲ್ಲಿ ಒಂದು ಗುರುತಿತ್ತು. ಮತ್ತೆ ನಿಟಿಲೇ ನಯನಾಂಕ ಮಂಸಯೋ ಶೂಲಂ, ಹಣೆಯಲ್ಲಿ ನಯನ ಮೂರನೇ ಕಣ್ಣಿನ ಚಿಹ್ನೆಯೂ ಇತ್ತು. ಅಂಸಯೋ ಶೂಲಂ, ಭುಜಗಳಲ್ಲಿ ತ್ರಿಶೂಲದ ರೇಖೆಯೂ ಇತ್ತು. ಮತ್ತು ವಪುಷಿ ಸ್ಫಟಿಕ ಸವರ್ಣಂ, ದೇಹದಲ್ಲಿ ಸ್ಫಟಿಕದಂತೆ ಶುಭ್ರವಾದ ಕಾಂತಿಯೂ ಇತ್ತು. ಮತ್ತೆ ಇದೆಲ್ಲವನ್ನು ನೋಡಿದರೆ, ಅಂದರೆ ಶಿರಸ್ಸಿನಲ್ಲಿ ಚಂದ್ರ, ಹಣೆಯಲ್ಲಿ ಮೂರನೇ ಕಣ್ಣಿನ ಗುರುತು, ಅದೇ ರೀತಿಯಲ್ಲಿ ಭುಜಗಳಲ್ಲಿ ತ್ರಿಶೂಲದ ಗುರುತು, ದೇಹದಲ್ಲಿ ಸ್ಫಟಿಕದ ಛಾಯೆ, ಇವೆಲ್ಲವನ್ನು ನೋಡಿ ಪರಮೇಶ್ವರನೇ ಇವನು ಅಂತ ಪರಮೇಶ್ವರನ ಒಂದು ಸಾಕ್ಷಾತ್ ರೂಪವೇ ಆದಿಶಂಕರರು ಅಂತ ಅಲ್ಲಿನ ಜನರೆಲ್ಲ ಕೊಂಡಾಡೋದಕ್ಕೆ ಶುರು ಮಾಡಿದ್ರಂತೆ. ರಾಜಶ್ರೀ ರಾಜ್ಯಶ್ರೀರಿವ ನಯ ಕೋವಿದಸ್ಯ ರಾಜ್ಞಃ ವಿದ್ಯೇವ ವ್ಯಸನ ದವೀಯಸೋ ಬುಧಸ್ಯ ಶುಭ್ರಾಂಶೋಷ್ಠವಿರಿವ ಶಾರದಸ್ಯ ಪಿತ್ರೋಃ ಸಂತೋಷೈಃ ಸಹ ವವೃಧೇ ತದೀಯ ಮೂರ್ತಿಃ.
ಒಬ್ಬ ರಾಜನಿಗೆ ರಾಜಶ್ರೀ ಇದ್ದರೆ ಪ ಮಾತ್ರ ಸಾಲದು, ಅಂದರೆ ಸಂಪತ್ತು, ಅವನ ರಾಜ್ಯವೆಂಬಂತಹ ಲಕ್ಷ್ಮಿಯು ಒಬ್ಬ ರಾಜನಿಗೆ ಇದ್ದರೆ ಅದು ಸಾಲದು. ಆದರೆ ಆ ರಾಜ್ಯಶ್ರೀ ನೀತಿಯಿಂದ ಕೂಡಿರಬೇಕಾಗಿರುತ್ತೆ. ಇದು ಇತ್ತು. ಮತ್ತು ಒಬ್ಬ ಪಂಡಿತನಿಗೆ ವಿದ್ಯೆ ಇದ್ದರೆ ಸಾಲದು, ಆ ವಿದ್ಯೆಯು ದುರ್ವ್ಯಸನಗಳಿಂದ ರಹಿತವಾದಂತಹದ್ದಾಗಿರಬೇಕು. ಅದೇ ರೀತಿ ಶರತ್ಕಾಲದ ಚಂದ್ರ ಯಾವ ರೀತಿ ಬೆಳಗುತ್ತಾನೋ ಹಾಗೆ ಶರದೃತುವಿನ ಚಂದ್ರನ ರೀತಿಯಲ್ಲಿ ವವೃಧೇ ಹಾಗೇ ವೃದ್ಧಿಯನ್ನು ಹೊಂದಿದರು. ಅದರಿಂದ ತಂದೆ ತಾಯಿಗಳಿಗೆ ಸಂತೋಷವಾಯಿತು. ನಾಗೇನೋರಸಿ ಚಾಮರೇಣ ಚರಣೇ ಬಾಲೆಂದು ನಾ ಫಾಲಕೆ ಪಾಣ್ಯೋಶ್ಚಕ್ರ ಗದಾಧನುರ್ಡಮರುಕೈರ್ಮೂರ್ಧ್ನಿ ತ್ರಿಶೂಲೇನ ಚ ತತ್ತಸ್ಯಾದ್ಭುತಮಾಕಲಯ್ಯ ಲಲಿತಂ ರೇಖಾಕೃತೆ ಲಾಂಛಿತಂ ಚಿತ್ರಂ ಗಾತ್ರಮಮಂಸ್ತತ್ರ ಜನತಾ ನೇತ್ರೈರ್ನಿಮೀಷೋ ನಿಮೇಷೋಜ್ಜಿತೈಃ. ಕಣ್ಣಗ ಕಣ್ಣುಗಳನ್ನು ಹಿಂಗೆ ಮಿಟುಕಿಸ್ತಾನೇ ಇರಲಿಲ್ವಂತೆ. ನೇತ್ರೈರ್ನಿಮೇಷೋಜ್ಜಿತೈಃ, ಯವ ಇಕ್ಕದಂತಹ ದೃಷ್ಟಿ. ಯವ ಇಕ್ಕೋದು ಅಂದರೆ ನಾವು ಮಿಟುಕಿಸೋದು, ಕಣ್ಣೇ ಮಿಟುಕಿಸದೆ ನೋಡ್ತಾ ಇದ್ರಂಥ ಆ ಮಗುವನ್ನು, ಆ ದಿವ್ಯವಾದ ಶರೀರ ಕಾಂತಿಯನ್ನು ಹೇಗೆ ಅಂದರು. ಆ ಕುಮಾರನ ಕೋಮಲವಾದ ದೇಹ ಏನಿತ್ತೋ ಅಲ್ಲಿ ವಕ್ಷಸ್ಥಳದಲ್ಲಿ ಸರ್ಪಾಕಾರವಾದಂಥ ಒಂದು ರೇಖೆ. ನಾಗೇನೋರಸಿ, ಉರಸ್ ಅಂದರೆ ಎದೆ, ಎದೆಯ ಮೇಲೆ ನಾಗನ, ಯಾಕೆ ಅಲ್ಲಿ ಸುತ್ಕೊಂಡಿದ್ದರಿಂದ ಅದ್ರ ಗುರುತಲ್ಲಿತ್ತು ನಾಗದ ಗುರುತು. ಪಾದಗಳಲ್ಲಿ ಚಾಮರ ರೇಖೆ, ಚಾಮರೇಣ ಚರಣೇ ಬಾಲೆಂದು ನಾ ಫಾಲಕೆ. ಹಣೆಯಲ್ಲಿ ಫಾಲಚಂದ್ರ ಅಂತ ಕರೆಯುವಂತಹ ಪರಮಾತ್ಮ ಬಾಲ ಚಂದ್ರನನ್ನು ತನ್ನ ತಲೆಯ ಮೇಲೆ ಚಿಹ್ನೆಯಾಗಿ ಉಳ್ಳಿದ್ದು. ಆಮೇಲೆ ಎರಡೂ ಕೈಗಳಲ್ಲಿ ಚಕ್ರ ಗದೆ ಧನುಸ್ಸು ಡಮರುಗಳ ಚಿಹ್ನೆ ಗುರುತಿತ್ತಂತೆ. ಪಾಣ್ಯೋಶ್ಚಕ್ರ ಗದಾ ಧನುರ್ಡಮರುಕೈಹಿ ಮೂರ್ಧಿ ತ್ರಿ ತ್ರಿಶೂಲೇನ ಚ. ಮೂರ್ಧ ಶಿರಸ್ಸಿನಲ್ಲಿ ಯಾವ ರೀತಿಯಾದಂಥದ್ದಿತ್ತು ಅಂದರೆ ತ್ರಿಶೂಲ ಅನ್ನುವಂತಹ ರೇಖೆಯೂ ಇತ್ತು. ನೆತ್ತಿಯಲ್ಲಿ ತ್ರಿಶೂಲ ರೇಖೆ ಇತ್ತು. ಇದು ಅದ್ಭುತವಾದಂತಹ ಒಂದು ದೈವೀ ಪುರುಷ ಅಂತ ಹೇಳಿ ನೋಡ್ತಾ ಇದ್ದರೆ ನೇತ್ರೈರ್ನಿಮೇಷೋಜ್ಜಿತೈಹಿ, ಅಯ್ಯೋ, ಏನಿದು ಶರೀರ, ಇಷ್ಟದ್ಭುತವಾದಂತಹ ಒಳ್ಳೆಯ ಸಾಮುದ್ರಿಕಾಶಾಸ್ತ್ರದಲ್ಲಿ ದೈವೀ ಶರೀರವನ್ನು ಹೊಂದಿದಂತಹ ವ್ಯಕ್ತಿಗಳಲ್ಲಿ ಹೇಳಿರುವಂತಹ ಗುಣಗಳು ಈ ಮಗುವಿನಲ್ಲಿದೆಯಲ್ವಾ ಅಂತ ಹೇಳಿ ಆಶ್ಚರ್ಯಚಕಿತರಾಗಿ ಜನ ನೋಡ್ತಾ ಇದ್ದರು. ಇನ್ನು ಮುಂದೆ ಹೇಳಿದರು, ಸರ್ಗೇ ಪ್ರಾಥಮಿಕೇ ಪ್ರಯಾತಿ ವಿರತಿಂ ಮಾರ್ಗೇ ಸ್ಥಿತೇ ದೌರ್ಗತೆ ಸ್ವರ್ಗೇ ದುರ್ಗಮತಾಮುಪೇಯುಷಿ ಭೃಶಂ ದುರ್ಗೇ ಪವರ್ಗೇ ಸತಿ ವರ್ಗೇ ದೇಹಭೃತಾಂ ನಿಸರ್ಗಮಲಿನೇ ಜಾತೋಪಸರ್ಗೇ ಖಿಲೇ ಸರ್ಗೇ ವಿಶ್ವಸೃಜಸ್ತದೀಯ ವಪುಷಾ ಭರ್ಗೋವತೀರ್ಣೋ ಭುವಿ. ಪ್ರಾಥಮಿಕ ಸರ್ಗದಲ್ಲಿ ಅಂದರೆ ಯಾವುದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಪುರುಷಾರ್ಥಗಳು ನಾಲ್ಕು. ಅದರಲ್ಲಿ ಪ್ರಧಾನವಾದಂತಹ ಧರ್ಮವೇ ಇದ್ದಂಥ ಯಾವ ಸರ್ಗವಿತ್ತೋ ಅಂದರೆ ಕೃತ ತ್ರೇತಾ ದ್ವಾಪರಾದಿಗಳಲ್ಲಿ ಧರ್ಮಪ್ರಧಾನವಾದದ್ದೇ ಅತ್ಯಂತ ಮುಖ್ಯವಾದಂಥ ಒಂದು ವಿಷಯ. ಅಂತಹ ಪ್ರಾಥಮಿಕೆ ಸರ್ಗೇ ಆ ಆ ಸೃಷ್ಟಿಕಾಲವು ಮುಗಿಯಲು ಏನಾಯ್ತಂತೆ ಅಂದರು, ಅತ್ಯಂತ ದುರ್ಗತಿಯ ಸಂಪಾದಕವಾದಂತಹ ಕಲಿಯುಗ ಬಂತು. ದ್ವಾಪರ, ಅದಕ್ಕೆ ಮುಂಚೆ ತ್ರೇತ, ಅದಕ್ಕೆ ಮುಂಚೆ ಕೃತ. ಕೃತ ದ್ವಾಪರಾದಿವರೆಗೂ, ಕೃತ ತ್ರೇತ ದ್ವಾಪರ ಮೂರೂ ಯುಗಗಳಲ್ಲಿ ಧರ್ಮ ತುಂಬ ಚೆನ್ನಾಗಿ ರೂಢಿಸ್ತಾ ಇದ್ದಂತಹ ಒಂದು ಕಾಲ. ಧರ್ಮದ ಬಗ್ಗೆ ಬೆಲೆ ಇಲ್ಲದಂತಹ ಕಾಲ ಯಾವುದು ಅಂತ ಹೇಳಿದರೆ ಕಲಿ. ಅಂಥ ಕಲಿಯುಗ ಬಂತು. ಅಲ್ಲಿ ಏನಾಯಿತು ಅಂದರು, ಜನರಿಗೆ ಸ್ವರ್ಗ ದುರ್ಲಭವಾಯಿತು. ಸ್ವರ್ಗೇ ದುರ್ಗಮತಾಮುಪೇಯುಷಿ, ಸ್ವರ್ಗವು ದುರ್ಲಭವಾಯಿತು. ಭೃಶಂ ದುರ್ಗೆ ಅಪವರ್ಗೇ ಸತಿ, ಸ್ವರ್ಗವೇ ದುರ್ಲಭ ಅಂದರೆ ಇನ್ನು ಮೋಕ್ಷ ಅದಂತೂ ಕೇಳಲೇಬೇಡಿ, ಮರೀಚಿಕೆ ಆಗೋಯಿತು. ವರ್ಗೇ ದೇಹಭೃತಾಂ ನಿಸರ್ಗಮಲಿನೇ, ಪ್ರಜೆಗಳು ಸಹಜವಾಗಿಯೇ ನೈರ್ಮಲ್ಯವನ್ನು ಕಳ್ಕೊಂಡ್ರು. ನಿರ್ಮಲಾತ್ಮರು ಅಂತ ಅಂದ್ಕೊಳ್ಳುವಂತಹದ್ದು ಕಳ್ಕೊಂಡ್ಬಿಟ್ಟು ಮಲಿನ ಪಾಪ ಪಾಪಿಗಳಾಗಿದ್ದರು. ಜಾತೋಪಸರ್ಗೇ ಖಿಲೇ ಸರ್ಗೇ ವಿಶ್ವಸೃಜಸ್ತದೀಯ ವಪುಷಾ ಭರ್ಗೋವತೀರ್ಣೋ ಭುವಿ. ಈ ರೀತಿ ಜಗತ್ತೆಲ್ಲ ಒಂದು ದೊಡ್ಡದಾದಂಥ ಆಪತ್ತಿನ ಕಾಲ, ಧರ್ಮವು ಇಲ್ಲದ ಕಾಲ, ಮೂರು ಯುಗಗಳೂ ಕಳೆದು ಕಲಿಯುಗ ಬಂದ ಕಾಲ.
ಜನರಲ್ಲಿ ಸ್ವರ್ಗ ಅಪವರ್ಗ ಇವೆಲ್ಲವೂ ಕೂಡ ಸಿಕ್ಕತ್ತೆ ಅನ್ನುವ ವಿಶ್ವಾಸವೇ ಇಲ್ಲದ ಕಾಲ. ಸ್ವರ್ಗವೂ ಇಲ್ಲ, ಅದಕ್ಕೆ ಮೇಲಾದ ಮುಕ್ತಿಯೂ ಮಾರ್ಗವಿಲ್ಲ ಮುಕ್ತಿಗೂ, ಈ ರೀತಿಯಾದ ಒಂದು ಕಾಲ. ಜೊತೆಗೆ ಪ್ರಜೆಗಳೆಲ್ಲರಲ್ಲಿಯೂ ಪಾಪ ಅನ್ನುವಂಥದ್ದು ಭೂ ಭೂಯಿಷ್ಠವಾದಂಥ ರೀತಿಯಲ್ಲಿದ್ದ ಕಾಲ. ಈ ರೀತಿ ಬ್ರಹ್ಮನ ಸೃಷ್ಟಿಯು ಇದ್ದ ನಂತರದಲ್ಲಿ ಭರ್ಗನಾದ ಪರಮಾತ್ಮ ಪರಮೇಶ್ವರ ಆದಿಶಂಕರರ ರೂಪದಲ್ಲಿ ಅವತರಿಸಿದನು. ಭೂಮಿಯಲ್ಲಿ ಅವತರಿಸಿ ಭೂಭಾರವನ್ನು ತಗ್ಗಿಸಲು, ಅಜ್ಞಾನವನ್ನು ಹೋಗಲಾಡಿಸಲು ಆ ಆದಿಶಂಕರರಾಗಿ ಪರಮಾತ್ಮ ಅವತರಿಸಿದನು ಅನ್ನುವಂತಹ ಮಾತಿನೊಂದಿಗೆ ಎರಡನೆಯ ಸರ್ಗ ಮುಗಿಯುತ್ತೆ. ಅತ್ಯದ್ಭುತವಾದಂಥ ಅವಕಾಶ ನಮಗೆ ಉಭಯ ಶ್ರೀಗಳವರು ನೀರು ನೀಡಿರುವಂತಹದ್ದು. ಇದೆಲ್ಲವನ್ನು ಕೂಡ ನಾವು ಯಥಾಮತಿ ಯಥಾಶಕ್ತಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತೊದಲು ಮಾತುಗಳು, ದೊಡ್ಡ ದೊಡ್ಡ ಪಂಡಿತರು ಹೇಳಬೇಕಾಗಿರುವಂತಹ ಮಾತುಗಳು ನಾವು ಹೇಳೋದು ಅನ್ನುವಂಥದ್ದು ಎಲ್ಲಿ ಸಾಧ್ಯ? ಆದರೂ ಶ್ರದ್ಧಾಭಕ್ತಿಗಳಿಂದ ಅದರ ಪ್ರಯತ್ನವನ್ನಂತೂ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಇಲ್ಲಿಗೆ ಪರಿಸಮಾಪ್ತಿ ಮಾಡೋಣ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾಂ ನಮಃ.
ನಮಾಮಿ ಶಂಕರಂ ಗುರುಂ.